ಹಲೋ ಎವ್ರಿವನ್, ಈಗ ನಾವು ಪ್ರಶ್ನೆ ಸಂಖ್ಯೆ ಹತ್ತನ್ನ ನೋಡೋಣ. ಪತ್ರರಂಧ್ರದ ಕಾರ್ಯ. ಆಪ್ಷನ್ ಎ ಅನಿಲಗಳ ವಿನಿಮಯ, ಆಪ್ಷನ್ ಬಿ ನೀರಿನ ಸಾಗಾಣಿಕೆ, ಆಪ್ಷನ್ ಸಿ ಆಹಾರ ಸಾಗಾಣಿಕೆ, ಆಪ್ಷನ್ ಡಿ ಆಕ್ಸಿಜನ್ ಸಾಗಾಣಿಕೆ. ಪತ್ರರಂಧ್ರದ ಪ್ರಮುಖ ಕಾರ್ಯ. ಪತ್ರರಂಧ್ರಗಳು ಅನಿಲಗಳ ವಿನಿಮಯದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಲ್ವಾ? ಕಾರ್ಬನ್ ಡೈಆಕ್ಸೈಡ್ ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಿರುವಂತಹ ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದುಕೊಳ್ಳೋದು ವಾತಾವರಣದಿಂದ, ಹಾಗೆ ಬಿಡುಗಡೆಯಾದಂತಹ ಆಕ್ಸಿಜನ್ ಅನ್ನ ವಾತಾವರಣಕ್ಕೆ ಅದು ಬಿಡುಗಡೆಗೊಳಿಸುವುದು ಅಲ್ವಾ? ಅದನ್ನ ನಾವು ಅನಿಲಗಳ ವಿನಿಮಯ ಅಂತ ಹೇಳ್ತೇವೆ. ಅದು ಪತ್ರರಂಧ್ರದ ಪ್ರಮುಖ ಕಾರ್ಯ. ನೀರಿನ ಸಾಗಾಣಿಕೆ, ಆಹಾರ ಸಾಗಾಣಿಕೆ ಹಾಗೆ ಆಕ್ಸಿಜನ್ ಸಾಗಾಣಿಕೆ ಈ ಒಂದು ಕಾರ್ಯದಲ್ಲಿ ಇದು ಪ್ರಮುಖ ಪಾತ್ರವನ್ನ ವಹಿಸುವುದಿಲ್ಲ. ಆದ್ರಿಂದ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ ಅನಿಲಗಳ ವಿನಿಮಯ.